Welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ತಾಯಿ ವರಮಹಾಲಕ್ಷ್ಮಿ ತಮಗೆಲ್ಲ ಸುಖ, ಸಮೃದ್ಧಿ, ನೆಮ್ಮದಿ, ಸಂಪತ್ತು, ಧನಧಾನ್ಯ ಎಲ್ಲ ಕೊಟ್ಟು ನಿಮ್ಗೆ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ವಾರ ಭವಿಷ್ಯ ಆಗಸ್ಟ್ 10ನೇ ತಾರೀಕಿಂದ 17ನೇ ತಾರೀಕು ತನಕ ಏನೆಲ್ಲ ದ್ವಾದಶ ರಾಶಿಗಳ ಫಲ ಇದೆ ಅಂತ ತಿಳ್ಕೊಳ್ಳೋಣ. ಈಗ ನೋಡಿ, ಮೊದಲನೇದಾಗಿ ಈ ವಾರದ ವಿಶೇಷತೆ ಏನು ಅಂದರೆ, ಮುಖ್ಯವಾಗಿ ನಮಗೆ ಗುರು ಸ್ವಂತ ಮನೆಯಲ್ಲಿ ಸಂಚಾರ. ಸ್ವಂತ ಮನೆ ಅಂದ್ರೆ ಅರ್ಥ ಪುನರ್ವಸು ನಕ್ಷತ್ರದಲ್ಲಿ ಸಂಚಾರ ಮಾಡುತ್ತೆ. ಇಷ್ಟು ದಿವಸ ರಾಹು ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇತ್ತು, ಸ್ವಲ್ಪ ಕಟ್ಟಾಗ್ದಂಗೆ ಆಗಿತ್ತು. ರಾಹು ನೋಡಿ, ಗುರುದು 9ನೇ ಮನೆ ದೃಷ್ಟಿ ಬೀಳ್ತಾ ಇತ್ತು ರಾಹು ಮೇಲೆ. ಸೊ ಈಗ ರಾಹು ನಕ್ಷತ್ರದಲ್ಲೇ ಇತ್ತು. ಈಗ ಗುರು ಸ್ವಂತ ನಕ್ಷತ್ರದಲ್ಲಿ ಅಂದರೆ ಪುನರ್ವಸು ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಬಲ ಬರುತ್ತೆ. ಅಂದರೆ ನಿಮಗೆ ಗುರು ಯಾರ್ಯಾರಿಗೆ ಗುರು ಬಲಗಳಿದೆಯೋ ಅಂದರೆ 5ನೇ ಮನೆ, 7ನೇ ಮನೆ, 9ನೇ ಮನೆ, 2ನೇ ಮನೆ, ಇವ್ರುಗಳಿಗೆ ಸ್ವಲ್ಪ ಹೆಚ್ಚಿಗೆ ಶುಭ ಫಲಗಳನ್ನೇ ನಿರೀಕ್ಷಿಸ್ಬೋದು ಅಂತ ಹೇಳ್ಬೋದು. ಎರಡನೇದು ನಮಗೆ ಸೂರ್ಯ ಸ್ವಂತ ಮನೆಗೆ ಸಂಚಾರ, ಸಿಂಹರಾಶಿಗೆ ಇದೇ ವಾರದಲ್ಲಿ 15ನೇ ತಾರೀಕು 16ನೇ ತಾರೀಕು ಸಂಚಾರ ಮಾಡೋಕೆ ಶುರು ಮಾಡುತ್ತೆ. ಹಾಗಾಗಿ ಸೂರ್ಯ ಕೂಡ ಸ್ವಂತ ಮನೆಯಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ಅಧಿಕ ಫಲನ ನಿರೀಕ್ಷಿಸ್ಬೋದು, ಅಥವಾ ಒಳ್ಳೆ ಫಲ ನಿರೀಕ್ಷಿಸ್ಬೋದು. ಇದು ಈ ವಾರದ ನಡೆಯೋದು. ಇನ್ನು ಮುಹೂರ್ತ ಭಾಗಕ್ಕೆ ಬಂದಾಗ ಮುಹೂರ್ತ ನೋಡಿ, ಈಗ 11ನೇ ತಾರೀಕು ದ್ವಿತೀಯ ಸೋಮವಾರ ಶತಭಿಷ ನಕ್ಷತ್ರ ಇದೆ. 11ನೇ ತಾರೀಕು ಯಾರ್ಯಾರಿಗೆಲ್ಲ ಚೆನ್ನಾಗಿದೆ, ಯಾವ ನಕ್ಷತ್ರದವರು ಮಾಡ್ಕೋಬೋದು ಅಂದರೆ ನೋಡಿ, ಭರಣಿ, ರೋಹಿಣಿ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಚೈತ್ರ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಧನಿಷ್ಠ. ಇವರು 11 ಈ ನಕ್ಷತ್ರದವರು 11ನೇ ತಾರೀಕು ಏನಾದರೂ ಶುಭ ಕಾರ್ಯಕ್ರಮ ಮಾಡ್ಕೋಬೇಕಂದ್ರೆ ಮುಹೂರ್ತಗಳು ಚೆನ್ನಾಗಿದೆ. ನಂತರ 13ನೇ ತಾರೀಕು ಚೆನ್ನಾಗಿ ಬರುತ್ತೆ, ಪಂಚಮಿ ಬೀಳುತ್ತೆ, ಅದು 6:30 ನಂತರ ಉತ್ತರ ಭಾದ್ರ ನಕ್ಷತ್ರದಲ್ಲಿದೆ ಅವತ್ತಿನ ದಿನ. 13ನೇ ತಾರೀಕು ಯಾವ ನಕ್ಷತ್ರದವ್ರು ಮಾಡ್ಕೋಬೋದು ಅಂತಂದರೆ ಭರಣಿ, ರೋಹಿಣಿ, ಆರಿದ್ರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ವಿಶಾಖ, ರೇವತಿ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಾಭಿಷ, ಪೂರ್ವಭಾದ್ರ ಈ ನಕ್ಷತ್ರದವರು ಆ ದಿನ ಮುಹೂರ್ತಗಳು ಚೆನ್ನಾಗಿದೆ ಅಂತ ಅರ್ಥ. ನೆಕ್ಸ್ಟ್ ನೋಡಿ, ನಮಗೆ 15ನೇ ತಾರೀಕು ಸಪ್ತಮಿ ಬೀಳ್ತಾ ಇದೆ, ಶುಕ್ರವಾರ. ಅಶ್ವಿನಿ 7:30 ತನಕ ಇದೆ. ಅಶ್ವಿನಿ ನಂತರ ಭರಣಿ ನಕ್ಷತ್ರ ಇದೆ. ಸೊ ನಾವು ಈಗ ಭರಣಿಗೆ ತಗೊಂತೀವಿ. ಭರಣಿ ನಕ್ಷತ್ರದ ಅಂದರೆ 7:30 ಮೇಲೆ ಮುಹೂರ್ತ ಬಂದಾಗ ಅಂತ. ಹಾಗಾಗಿ 15ನೇ ತಾರೀಕು ಯಾರ್ಯಾರಿಗೆಲ್ಲ ಚೆನ್ನಾಗಿದೆ, ಯಾವ ನಕ್ಷತ್ರದವ್ರಿಗೆ ಮುಹೂರ್ತ ಚೆನ್ನಾಗಿದೆ ಅಂದರೆ ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ, ಅಶ್ವಿನಿ ಈ ನಕ್ಷತ್ರದವರು ಖಂಡಿತ ಅವತ್ತಿನ ದಿನ ಏನಾದರೂ ಮುಹೂರ್ತ ಭಾಗ ಸಿಗೋದ್ರಿಂದ ಏನಾದರೂ ಶುಭ ಕಾರ್ಯಗಳನ್ನ ಇಟ್ಕೋಬೋದು. ನೋಡಿ, ಧನುರಾಶಿಯವರಿಗೆ ಸಪ್ತಮದಲ್ಲಿ ಗುರು ಶುಕ್ರರ ರೀತಿ. ಗುರು ನಮಗೆ ಈಗ ಪುನರ್ವಸುಲಿ ಸ್ವಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದೆ. ಅದು ನಿಮಗೆ ಲಾಭ. ವಧುವರ ಅನ್ವೇಷಣೆಗಾಗಲಿ ಅಥವಾ ಶುಭ ಕಾರ್ಯಗಳಿಗಾಗಲಿ ಮ್ಯಾರೇಜ್ ಮ್ಯಾಚಿಂಗ್ಗೆ, ಎಂಗೇಜ್ಮೆಂಟ್ಗೆ ಇಂಥದಕ್ಕೆಲ್ಲ ಅದು ಪ್ರೇರೇಪಿಸುತ್ತೆ. ಮದುವೆಗೆ ಇದಕ್ಕೆಲ್ಲ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಜೊತೆಗೆ ನಿಮಗೆ ಮೂರನೇ ಮನೆಯಲ್ಲಿ ರಾಹು ಮತ್ತು ಚಂದ್ರ. ನೋಡಿ ನೋಡಿ ಈಗ ಧನುರಾಶಿಯವರಿಗೆ ಅಷ್ಟಮಾಧಿಪ ಆಗಿ ಮೂರನೇ ಮನೆಯಲ್ಲಿರುತ್ತೆ. ಸೊ ಆಕಸ್ಮಿಕವಾಗಿ ಏನಾದರೂ ಬದಲಾವಣೆ ನೋಡ್ಬೋದು ಈ ವಾರದಲ್ಲಿ. ಯಾರಿಗೆ? ಧನುರಾಶಿಯವರಿಗೆ ಎಂಟನೇ ಮನೆ ಅಧಿಪತಿ ಚಂದ್ರ ರಾಹು ಜೊತೆ ಯಾವಾಗ ಸೇರ್ಕೊಳುತ್ತೋ ಏನಾದರೂ ಆಕಸ್ಮಿಕ ಬದಲಾವಣೆ ನೋಡ್ಬೋದು. ಅಥವಾ ತಾಯಿ ಆರೋಗ್ಯದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ ರಾಹು ಜೊತೆ ಬಂದು ಸೇರಿದ ಮೊದಲನೇ 2 ದಿನ. ನಂತರ ನಾಲ್ಕನೇ ಮನೆಗೆ ಹೋದಾಗ ನೋಡಿ, ಯಾವಾಗ ಚಂದ್ರ ಮೀನರಾಶಿಯಲ್ಲಿ ಸಂಚಾರ ಮಾಡುತ್ತೋ ಅದನ್ನು ಯಾವಾಗ ವಕ್ರಿಯ ಶನಿ ಜೊತೆ ಅವಾಗ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ವಾರಾಂತ್ಯದಲ್ಲಿ ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ದಿವಸ ಅಷ್ಟಮದಲ್ಲಿ ರವಿ ಸಂಚಾರ ಮಾಡ್ತಾ ಇತ್ತು, ಈಗ ಅದು ಭಾಗ್ಯಾಧಿಪತಿ ಭಾಗ್ಯಕ್ಕೆ ಹೋಗುತ್ತೆ. ಹಾಗಾಗಿ ತಂದೆ ಆರೋಗ್ಯದಲ್ಲಿ ಎಷ್ಟು ದಿವಸ ಚಿಂತೆ ಇದ್ದರೆ ಅದು ಚೇತರಿಕೆ ಆಗುತ್ತೆ. ಏನಾರ ಅದೃಷ್ಟಗಳು ನಿಧಾನ ಆಗಿದ್ರೆ ಅದು ಈಗ ಮತ್ತೆ ಫಲಿಸೋಕೆ ಶುರು ಆಗುತ್ತೆ ಈ ವಾರದಲ್ಲಿ. ಈ ವಾರಾಂತ್ಯದಿಂದ ಶುರುವಾಗಿ ಈ ತಿಂಗಳೆಲ್ಲ ಸೂರ್ಯ ಅಲ್ಲೇ ಸಂಚಾರ ಮಾಡ್ತಾ ಇರುತ್ತೆ. ಆಮೇಲೆ 10ನೇ ಮನೇಲಿ ತುಂಬ ಒಳ್ಳೆ ಬರಬಿಡುತ್ತೆ. ಸೊ ಒಟ್ಟಾರೆ ತಗೊಂಡ್ರೆ ಧನುರಾಶಿಯವರಿಗೆ ಗುರುವಿಂದನೂ ಲಾಭ, ಈ ಕಡೆ ಸೂರ್ಯನು ಒಂದು ಒಳ್ಳೆ ಪೊಸಿಷನ್ ಬಂದಾಯಿತು. ಗುರು ಕೂಡ ಪುನರ್ವಸು ನಕ್ಷತ್ರದಲ್ಲಿ 13ನೇ ತಾರೀಕಿಂದ ಸಂಚಾರ ಮಾಡ್ತಿರೋದ್ರಿಂದ ಇವ್ರಿಗೆ ಈ ವಾರ ಶುಭ ಫಲ ಅಂತಲೇ ಹೇಳ್ಬೋದು. ವಾರದ ಮೊದಲೆರಡು ದಿನ ನಿಮಗೆ ಚಂದ್ರಶಾಂತಿ ಅಗತ್ಯ. ಚಂದ್ರನಿಗೋಸ್ಕರ ಚಂದ್ರನ ಅಷ್ಟೋತ್ತರ ಹೇಳ್ಬೋದು, ದುರ್ಗಾದೇವಿ ಆರಾಧನೆ ಮಾಡ್ಬೋದು, ಅಥವಾ ಶಿವನ ಆರಾಧನೆ ಮಾಡೋದ್ರಿಂದ ಲಾಭ ಜಾಸ್ತಿ ಇದೆ. ಪಂಚಾಕ್ಷರಿ ಮಂತ್ರ ಹೇಳ್ಕೊಡೋದು, ರುದ್ರಾಭಿಷೇಕ, ಜಲಾಭಿಷೇಕ ಮಾಡೋದ್ರಿಂದ, ಅಥವಾ ತಾಯಿಗೆ ಸೇವೆ ಮಾಡೋದ್ರಿಂದ ಕೂಡ, ಅಥವಾ ಅಕ್ಕಿ ದಾನ, ಹಾಲನ್ನು ಕೊಡೋದು, ದಾನ ಮಾಡೋದು, ಇದರಿಂದ ಕೂಡ, ಅದು ಬಿಳಿ ವಸ್ತ್ರವನ್ನು ದಾನ ಕೊಡೋದ್ರಿಂದ ಕೂಡ ಚಂದ್ರಶಾಂತಿ ಆಗುತ್ತೆ. ಸೊ ಹೀಗಾಗಿ ನಿಮಗೆ ಮಿಶ್ರ ಫಲ ಅಂತ ಹೇಳ್ಬೋದು. ವಾರದ 2-3 ದಿನ, ವಾರಾಂತ್ಯದಲ್ಲಿ ಶುಭ ಫಲ. ಮಕರ ರಾಶಿ ನೋಡಿ, ಮಕರ ರಾಶಿಯವರಿಗೆ 6ನೇ ಮನೆಯಲ್ಲಿ ಗುರು ಶುಕ್ರರ ಯುತಿ, ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಮತ್ತು ಕಾರ್ಯಕ್ಷೇತ್ರಗಳಲ್ಲಿ, ಕೆಲಸದ ಕ್ಷೇತ್ರಗಳಲ್ಲಿ ಗಂಡಿದ್ರೆ ಹೆಣ್ಣಿಂದ ವಿರೋಧ, ಹೆಣ್ಣಿದ್ರೆ ಗಂಡಿಂದ ವಿರೋಧ ಆಗುವಂಥ ಚಾನ್ಸಸ್ ಇರುತ್ತೆ. ಮಕರ ರಾಶಿಗೆ ಶುಕ್ರ ಕರ್ಮಾಧಿಪತಿನೂ ಆಗ್ತಾನೆ. ಹಾಗಾಗಿ ಕರ್ಮಕ್ಷೇತ್ರಗಳಲ್ಲಿ ಏನಾದರೂ ವಿರೋಧ ಬರ್ಬೋದು, ಗಂಡಿಂದ ಹೆಣ್ಣಿಗೆ, ಹೆಣ್ಣಿಂದ ಗಂಡಿಗೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಮತ್ತು ಮಕರ ರಾಶಿಯವರಿಗೆ ಎರಡನೇ ಮನೆಯಲ್ಲಿ ರಾಹು ಚಂದ್ರ ಯುತಿ ಆಗುತ್ತೆ ಮೊದಲನೇ 2 ದಿನ. ಸೊ ಕುಟುಂಬದಲ್ಲಿ ಏನಾದರೂ ವಾಗ್ವಾದ ಅಥವಾ ಕುಟುಂಬದಲ್ಲಿ ಯಾರನ್ನ ಅನಾರೋಗ್ಯ ಬರ್ಬೋದು, ಅದಕ್ಕೆ ಖರ್ಚಾಗುವ ಸಾಧ್ಯತೆ ಇರುತ್ತೆ. ಮೂರನೇ ಮನೆಯಲ್ಲಿ ಶನಿ ವಕ್ರಿಯ ಆಗಿದ್ರೆ ಮತ್ತೆ ಎರಡನೇ ಮನೆಯಲ್ಲೇ ರಿಸಲ್ಟ್ ಕೊಡೋದ್ರಿಂದ ಕುಟುಂಬದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಈ ವಾರದಲ್ಲಿ ಹುಷಾರಾಗಿ ಮಾತಾಡಬೇಕಾಗುತ್ತೆ. ಈ ರಾಹು ಶಾಂತಿ ಅಗತ್ಯನೇ. ಕೇತುನು ಅಷ್ಟಮದಲ್ಲಿರೋದ್ರಿಂದ ಸೂರ್ಯನು ಅಷ್ಟಮಕ್ಕೆ ಹೋಗ್ತಾ ಇದೆ ಈಗ ಮಕರ ರಾಶಿಯವರಿಗೆ. ಹಾಗಾಗಿ ಅವು ಮಕರ ರಾಶಿಯವರಿಗೆ ಅದಕ್ಕೂ ಶಾಂತಿ ಅಗತ್ಯ ಇದೆ. ಸೂರ್ಯ ಶಾಂತಿ ಮತ್ತು ರಾಹು ಶಾಂತಿ ಅಗತ್ಯ. ಸೂರ್ಯನಿಗೆ ಬೆಳಗ್ಗೆ ಸೂರ್ಯೋದಯಕ್ಕೆ ಪಕ್ಷಿಗಳಿಗೆ ಧಾನ್ಯ ಹಾಕೋದು, ಗೋಧಿನ ನಾರಾಯಣನ ದೇವಸ್ಥಾನದಲ್ಲಿ ಕೊಡೋದ್ರಿಂದ ಮತ್ತು ನಿಮಗೆ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಅಥವಾ ಯಾವುದೇ ನಾರಾಯಣ, ವಿಷ್ಣು, ವೆಂಕಟೇಶ ಈ ದೇವಸ್ಥಾನಗಳ ದರ್ಶನ ಮಾಡೋದ್ರಿಂದ ಕೂಡ ನಿಮಗೆ ಸೂರ್ಯ ಪರಿಹಾರ ಆಗುತ್ತೆ. ನಿಮ್ಮ ತಂದೆಗೆ ಹೇಳಿದ ಮಾತು ಕೇಳಿ ನಿಮ್ಮ ತಂದೆ ಸೇವೆ ಮಾಡೋದ್ರಿಂದ ಕೂಡ ಸೂರ್ಯ ಪರಿಹಾರ ಆಗುತ್ತೆ.
ಈಗ ನಮಗೆ ಮಕರ ರಾಶಿಯವರಿಗೆ ಮೂರನೇ ಮನೆಯಲ್ಲಿ ಶನಿ ವಕ್ರಿ, ಅದು ಮತ್ತು ಎರಡನೇ ಮನೆಗೆ ಇನ್ಫ್ಲೂಯೆನ್ಸ್ ಮಾಡುತ್ತೆ. ಹಾಗಾಗಿ ಈ ನವೆಂಬರ್ ತನಕನೂ ಶನಿ ಪರಿಹಾರನೂ ಅಗತ್ಯ ಇದೆ. ಶ್ರೀ ನೀಲಾಂಜನ ಸಮಾಭಾಸಂ ರವಿಪುತ್ರೇಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರ ಹೇಳ್ಕೊಳೋದು, ಹನುಮಾನ್ ದೇವಸ್ಥಾನಕ್ಕೆ ಶನಿವಾರ ಶನಿವಾರ ಹೋಗೋದು, ಇದನ್ನು ನೀವು ಪರಿಹಾರವಾಗಿ ಉಪಯೋಗಿಸಬೇಕಾಗುತ್ತೆ. ನಂತರ ಮಕರ ರಾಶಿಯವರಿಗೆ ನಿಮಗೆ ಅಷ್ಟಮದಲ್ಲಿ ಸೂರ್ಯ ಸಂಚಾರ. ಸೊ ಸೂರ್ಯನಿಗೆ ಪರಿಹಾರ ಆಯಿತು. ಭಾಗ್ಯದಲ್ಲಿ ಕುಜ ಸಂಚಾರ. ಭಾಗ್ಯದಲ್ಲಿ ಅಂದರೆ ನಿಮಗೆ 11ನೇ ಮನೆ ಅಧಿಪತಿ ಆಗುತ್ತೆ ಮಕರ ರಾಶಿಯವರಿಗೆ. 4ನೇ ಮನೆ 11ನೇ ಮನೆ ಅಧಿಪತಿ ಕುಜನಾಗಿ ಭಾಗ್ಯದಲ್ಲಿರೋದ್ರಿಂದ ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ರಿಯಲ್ ಎಸ್ಟೇಟಲ್ಲಿ, ಕನ್ಸ್ಟ್ರಕ್ಷನಲ್ಲಿ ಅಥವಾ ಸರ್ವೆ ಮಾಡ್ತಾಯಿದ್ರೆ, ಭೂಮಿ ಸಂಬಂಧಿತ ಕೆಲಸ ಯಾವುದೇ ಮಾಡ್ತಾಯಿದ್ರು, ಅಥವಾ ನೀವು ಮೆಡಿಕಲಲ್ಲಿ ಇದ್ದೀರಾ, ಫಾರ್ಮಸಿಲಿದ್ದೀರಾ, ಅಥವಾ ಸರ್ಜನ್ಸು, ಈ ಥರದವ್ರಿಗೆಲ್ಲ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕುಜ ಈ ವಾರದಲ್ಲಿ ಶುಭ ಫಲ ಅಂತಲೇ ಹೇಳ್ಬೋದು. ಸೂರ್ಯನಿಗೆ ಒಂದು ಮತ್ತು ರಾಹು ಒಂದು ಪರಿಹಾರ ಮಾಡಿಕೊಂಡ್ರೆ ಮಕರ ರಾಶಿಗೆ ಈ ವಾರ ಚೆನ್ನಾಗಿದೆ ಅಂತ ಹೇಳ್ಬೋದು. ನಂತರ ಕುಂಭರಾಶಿ ನೋಡಿ, ಕುಂಭರಾಶಿಯಲ್ಲಿ ಪಂಚಮದಲ್ಲಿ ಗುರು ಪುನರ್ವಸು ನಕ್ಷತ್ರದಲ್ಲಿ 13ನೇ ತಾರೀಕಿಂದ ಹೋಗ್ತಿರೋದ್ರಿಂದ ಇವರಿಗೆ ಆರೋಗ್ಯ ವೃದ್ಧಿ ಆಗುತ್ತೆ. ಆಮೇಲೆ ಹಣಕಾಸು ಪರಿಸ್ಥಿತಿ ಸುಧಾರಿಸುತ್ತೆ, ಎಲ್ಲ ರೀತಿ ಚೆನ್ನಾಗಿದೆ. ಬಟ್ ಅವತ್ತಿನ ದಿನ ಸ್ವಲ್ಪ 2 ದಿನ ಅಂದರೆ ವಾರದ ಮೊದಲ 2 ದಿನ ಎಚ್ಚರಿಕೆ ವಹಿಸಬೇಕು ಆರೋಗ್ಯದಲ್ಲಿ. ಏನಾದರೂ ಮೆಂಟಲಿ ಡಿಸ್ಟರ್ಬ್ ಆಗ್ತಾರೆ 2 ದಿನ. ಆಮೇಲೆ ನಂತರ ವಾರಾಂತ್ಯದವರೆಗೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಶನಿ ಎರಡನೇ ಮನೆಯಲ್ಲಿ ವಕ್ರಿಯಾಗಿದೆ. ಈಗ ಮತ್ತೆ ಒಂದು ತಿಂಗಳಿಂದ ಒತ್ತಡಗಳು ಮತ್ತೆ ಬರ್ತಾ ಇದೆ ಅನಿಸ್ತಾ ಇದೆ. ಹಾಗಾಗಿ ಶನಿ ಶಾಂತಿ ಅಗತ್ಯ. ನೀಲಾಂಜನ ಸಮಾಭಾಸಂ ರವಿಪುತ್ರೇಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಅಥವಾ ರಾಮರಕ್ಷಾಸ್ತೋತ್ರ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಈ ಮಂತ್ರ ಹೇಳ್ಕೊಳ್ಳೋದ್ರಿಂದನೂ ಕುಂಭರಾಶಿಯವರಿಗೆ ಸ್ವಲ್ಪ ನೆಮ್ಮದಿ ಸಿಗುತ್ತೆ. ಏನೇ ಆಗಲಿ ಪಂಚಮದಲ್ಲಿ ಗುರು ಸಂಚಾರ ಮಾಡ್ತಿರೋದ್ರಿಂದ ಅದು ನಿಮ್ಮನ್ನು ಕಾಪಾಡುತ್ತೆ, ಅಥವಾ ಎದುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನಂತರ ನಿಮಗೆ ಸಪ್ತಮದಲ್ಲಿ ಸೂರ್ಯ ಸ್ವಸ್ಥಾನಕ್ಕೆ ಬಂದು ಇಷ್ಟು ದಿವಸ ಪತಿ ಅಥವಾ ಪತ್ನಿ ಆರೋಗ್ಯದಲ್ಲಿ ಚಿಂತೆ ಇತ್ತು ಅಥವಾ ನಿರಾಸೆ ಇತ್ತು ಅಂದರೆ ನೀವು ಹೊಸ ಉತ್ಸಾಹ ಬರುತ್ತೆ. ಸೊ ಈ ವಾರದಿಂದಲೇ ನಿಮಗೆ ಸೂರ್ಯನಿಂದ ಬಲ ಇದೆ. ಸೊ ಈ ವಾರಾಂತ್ಯದಿಂದ ನಿಮಗೆ ಸೂರ್ಯ ಈ ತಿಂಗಳೆಲ್ಲ ನಿಮಗೆ ಸೂರ್ಯನ ಬಲ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಿಮಗೆ ಹೋದ ವಾರಕ್ಕಿಂತ ಈ ವಾರ ಶುಭ ಫಲ ಅಂತಲೇ ಹೇಳ್ಬೋದು. ಕುಂಭರಾಶಿಯವರಿಗೆ ಒಳ್ಳೆಯದಾಗಲಿ. ಮೀನರಾಶಿ ನೋಡಿ, ಮೀನರಾಶಿಯಲ್ಲಿ ರಾಶ್ಯಾಧಿಪತಿ 4ನೇ ಮನೆಯಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇದೆ. ಹಾಗಾಗಿ ನಿಮಗೆ ವಾಹನ ಖರೀದಿಗೆ ಅಥವಾ ನಿಮ್ಮ ತಾಯಿ ಆರೋಗ್ಯ ವೃದ್ಧಿಗೆ ಅಥವಾ ಮನೇಲಿ ಏನಾದರೂ ಶುಭ ಕಾರ್ಯ ಮಾಡಬೇಕು ಅಂದರೆ ಅದಕ್ಕೆ, ಶುಕ್ರನು ಕೂಡ 4ನೇ ಮನೆಯಲ್ಲಿದ್ದಾನೆ, 3ನೇ ಮನೆಯ ಅಧಿಪತಿ ಮತ್ತು ಅಷ್ಟಮಾಧಿಪತಿ. ಸೊ ನಿಮ್ಗೇನಾದರೂ ಆಕಸ್ಮಿಕ ಶುಭ ಸುದ್ದಿ ಸಿಗುವಂಥ ಚಾನ್ಸಸ್ ಇರುತ್ತೆ. ಏನಾದರೂ ಅದರಲ್ಲೂ ಮನೆಯ ವಿಷಯದಲ್ಲಿ, ವಾಹನ ವಿಷಯದಲ್ಲಿ, ಇಂಥ ವಿಷಯದಲ್ಲಿ ಅಥವಾ ಪ್ರೀತಿ ಪ್ರೇಮದಲ್ಲೂ ಆಗ್ಬೋದು. ಬಟ್ ಮೆಜಾರಿಟಿ ನಿಮಗೆ ಫ್ಲ್ಯಾಟು, ಮನೆ, ಭೂಮಿ ಇಂಥ ವಿಷಯಗಳಲ್ಲಿ ಜಾಸ್ತಿ ಸಿಗುತ್ತೆ. ನಂತರ ನಿಮಗೆ ನೋಡಿ ಪಂಚಮದಲ್ಲಿ ಬುಧ ಸಂಚಾರ. ಸೊ ಈ ವಿದ್ಯಾಭ್ಯಾಸ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. 5ನೇ ಮನೆಯಲ್ಲಿ ಬುಧ ಸಂಚಾರ ಮಾಡ್ತಾ ಇರೋದ್ರಿಂದ ಸೂರ್ಯ ಕೂಡ ಸ್ವಸ್ಥಾನ ಹೋಗ್ತಿದೆ ಪಂಚಮಕ್ಕೆ, ಕೇತುನ್ ಮೀಟ್ ಮಾಡ್ತಾ ಇದೆ. ಸೊ ಹಾಗಾಗಿ ವಿದ್ಯಾಭ್ಯಾಸ ಸ್ವಲ್ಪ ನಿಧಾನ ಆಗಿದ್ರೆ ಈಗ ಚೇತರಿಸ್ಕೊಳುತ್ತೆ. ಯಾವ್ದಾನ ಒಂದು ಸಬ್ಜೆಕ್ಟ್ ಉಳ್ಕೊಂಡ್ಬಿಟ್ಟಿತ್ತು ಏನು ತರೋಣ ಅಂದರೆ ಈಗ ಅದು ಕ್ಲಿಯರ್ ಮಾಡ್ಕೊಳಕ್ಕೆ ಚೆನ್ನಾಗಿದೆ ಸಮಯ. ಸೊ ಓವರ್ ಆಲ್ ಆಗಿ ತೊಗೊಂಡ್ರೆ ನಿಮಗೆ ಈಗ ಸೂರ್ಯ ಒಳ್ಳೆ ಪೊಸಿಷನ್ ಬರ್ತಾ ಇದೆ. ಬುಧ ಶಾಂತಿ ಒಂದು ಮಾಡೋ, ಬುಧ ಮತ್ತು ಶನಿ ಶಾಂತಿ. ಶನಿಗೆ ರಾಮರಕ್ಷ ಸ್ತೋತ್ರ ಹೇಳ್ಕೊಳ್ಳಿ. ಶ್ರೀ ರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಶ್ರೀ ರಾಮನಾಮ ವರಾನನೆ. ಇದು ಹೇಳ್ಕೊಳೋದ್ರಿಂದ ಲಾಭಗಳು ಹೆಚ್ಚಾಗುತ್ತೆ. ನೋಡಿ, ಈಗ ಮೀನರಾಶಿಯವರಿಗೆ ಪಂಚಮಾಧಿಪತಿ ಚಂದ್ರ ರಾಹು ಜೊತೆ 12ನೇ ಮನೆ ಇರೋದ್ರಿಂದ ಹೊರದೇಶಕ್ಕೆ ಏನಾದರೂ ಐಡಿಯಾ ಮಾಡ್ತೀರಾ, ಅದರಲ್ಲೂ ವಿದ್ಯಾಭ್ಯಾಸಕ್ಕೋಸ್ಕರ ಅದು ಬೇಗ ಈ ವಾರದಲ್ಲಿ ಸಿಗುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ನಂತರ ನಿಮ್ಮ ರಾಶಿಯಲ್ಲಿ ಚಂದ್ರ ಸಂಚಾರ ಮತ್ತು ಎರಡನೇ ಮನೆ ಸಂಚಾರ, ಸೊ ಮಿಶ್ರ ಫಲ ಅಂತ ಹೇಳ್ಬೋದು ಮೀನರಾಶಿಯವರಿಗೆ ಈ ವಾರದಲ್ಲಿ. ಆದರೂ ನೋಡಿ, ಆರೋಗ್ಯದಲ್ಲಿ ವೃದ್ಧಿ ಅಂದರೆ ಸೂರ್ಯ ಯಾವ ಕೇತು ಜೊತೆ ಹೋಗ್ತಿದ್ರೆ ಸ್ವಲ್ಪ ಆರೋಗ್ಯ ವೃದ್ಧಿಸುತ್ತೆ. ಸೊ ಓವರ್ ಆಲ್ ತೊಗೊಂಡ್ರೆ ಚೆನ್ನಾಗಿದೆ ಮೀನರಾಶಿಗೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದಲ್ಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.